ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚೋದನಕಾರಿಯಾದಂತಹ ಬರಹಗಳು ಹರಿದಾಡಲಿಕ್ಕೆ ಆರಂಭವಾಯಿತು. ಅದರೊಂದಿಗೆ bjp ಬಜರಂಗ ದಳಕ್ಕೆ ಸೇರಿದಂತಹ ಕೆಲವು ದ್ವೇಷ ಭಾಷಣಗಾರರು ಭಾಷಣ ಮಾಡುವಂತಹ ಸಂದರ್ಭದಲ್ಲಿ, ಮಾಧ್ಯಮದ ಮುಂದೆ ಹೇಳಿಕೆ ಕೊಡುವಂತಹ ಸಂದರ್ಭದಲ್ಲಿ ಅಥವಾ ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಪೇಜ್ಗಳಲ್ಲಿ ಅವರು ಪ್ರತಿಕ್ರಿಯೆ ನೀಡುವಂತಹ ಸಂದರ್ಭದಲ್ಲಿಯೂ ಕೂಡ ಮುಸ್ಲಿಂ ಸಮುದಾಯವನ್ನು ಗುರಿಪಡಿಸಿಕೊಂಡು ಅತ್ಯಂತ ಪ್ರಚೋದನಕಾರಿಯಾಗಿ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡಲಿಕ್ಕೆ ಆರಂಭ ಮಾಡಿದ್ದಾರೆ. ಅದು ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ಒಂದು ಕೊಲೆಯನ್ನು ನಡೆಯಿತು ರೌಡಿ ಶೀಟರ್ನ, ಇದಕ್ಕೆ ಪ್ರತೀಕಾರವಾಗಿ ನಾವು ಮನೆಗಳಿಗೆ ನುಗ್ಗಿ ಕೊಚ್ಚಿ ಕೊಚ್ಚಿ ಹಾಕ್ತೇವೆ, ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೂ ಕೂಡ ಸಾಧ್ಯವಿಲ್ಲದಂತಹ ರೀತಿಯಲ್ಲಿ ಅವರ ದೇಹವನ್ನು ಛಿದ್ರ ಮಾಡಿ ಹಾಕ್ತೇವೆ, ಹಾಕಿದಂತಹ ಉದಾಹರಣೆಗಳಿದೆ. ಇನ್ನು ಮುಂದೆಯೂ ಕೂಡ ಅದನ್ನು ಮಾಡ್ತೇವೆ ಅಂತ ಹೇಳುವಂತಹ ಬಹಿರಂಗ ರೀತಿಯಲ್ಲಿ ಅದು ಅರುಣ್ ಕುಮ್ ಏನು ಭರತ್ ಕುಂಟೆಯಲ್ಲಿರ್ಬೋದು, ಶರತ್ ಪಂಪುವಲ್ಲಿರ್ಬೋದು, ಇಂತಹ ವ್ಯಕ್ತಿಗಳು ಹೇಳಿಕೆಗಳನ್ನು ಕೊಡಲಿಕ್ಕೆ ಆರಂಭ ಮಾಡಿದ್ದಾರೆ. ಎಲ್ಲ ಘಟನೆಗಳು ಇಲ್ಲಿ ನಡೀತಾ ಇರುವಾಗಲೂ ಕೂಡ ಮುಸಲ್ಮಾನರೇ ಹೆಚ್ಚಿನ ಸಂಖ್ಯೆಯಲ್ಲಿ ಆರಿಸಿ ಕಳಿಸಿದಂತಹ congress ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿಯೂ ಕೂಡ ಇಂತಹ ಘಟನೆಗಳು ಈ ಜಿಲ್ಲೆಯಲ್ಲಿ ನಡೀತಾ ಇರುವಾಗ ಇದರ ವಿರುದ್ಧ ನಾವು ಬಹಳಷ್ಟು ಸಂದರ್ಭದಲ್ಲಿ ಇಲ್ಲಿನ ಉನ್ನತ ಅಧಿಕಾರಿಗಳನ್ನು ಸಂಪರ್ಕಿಸಿ ಅಥವಾ ಫೋನ್ ಮೂಲಕ ಸಂಪರ್ಕಿಸಿ ಅವರಿಗೆ ಈ ಎಲ್ಲ ವಿಚಾರಗಳ ಗಂಭೀರತೆಯನ್ನು ಪದೇ ಪದೇ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೆವು. ಇಂತಹ ಘಟನೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಪ್ರಚೋದನಕಾರಿಯಾಗಿ ಇಲ್ಲಿನ ಯುವಕರನ್ನು ಈ ಸಂಘ ಪರಿವಾರ ಬಜರಂಗ ದಳದ ನಾಯಕರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಅಘೋಷಿತವಾದಂತಹ ಕರ್ಫ್ಯೂ ತರ ಈ ಜಿಲ್ಲೆಯಲ್ಲಿ ಜನರು ಭಯದ ನೆರಳಿನಲ್ಲಿ ಬದುಕ್ತಾ ಇದ್ದಾರೆ. ನಾಳೆ ಏನಾಗ್ಬೋದು ಅಥವಾ ಇನ್ನು ಇವತ್ತೇನಾಗ್ಬೋದು, ನಮ್ಮ ಮಕ್ಕಳು ಹೊರಗೆ ಹೋದವರು ಪುನಃ ಮನೆಗೆ ಬರ್ತಾರ ಅಂತ ಹೇಳುವಂತಹ ಭರವಸೆ ತಂದೆ ತಾಯಿಗಳಿಗಿಲ್ಲ. ಆದ್ರೆ ಇಲ್ಲಿ ಪೊಲೀಸರು ಒಂದು ಕಾಟಾಚಾರಕ್ಕೆ ಕೆಲವು ಎಫ್ I ಆರ್ಗಳನ್ನು ಮಾಡಿದ್ದಾರೆ. ಆ ಎಫ್ I ಆರ್ಗಳು ಕೇಳುವಾಗ ಹೇಳುವುದೇನು ಅಂತ ಹೇಳಿದ್ರೆ, ನಾವು ನಲವತ್ತು ಎಫ್ I ಆರ್ಗಳನ್ನು ಮಾಡಿದ್ದೇವೆ, ನಾವು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಮೂವತ್ತು ಎಫ್ I ಆರ್ಗಳನ್ನು ಮಾಡಿದ್ದೇವೆ, ಇಷ್ಟುವರೆಗೆ ಇಂತಹ ಒಂದು ಎಫ್ I ಆರ್ಗಳಲ್ಲಿ ಆದಂತಹ ಇತಿಹಾಸ ಇಲ್ಲ. ಆದ್ರೆ ಇಲ್ಲಿ ಎಫ್ I ಆರ್ಗಳಾದ ನಂತರ ಎಷ್ಟು ದ್ವೇಷ ಭಾಷಣಗಾರರನ್ನು, ಎಷ್ಟು ಪ್ರಚೋದನಕಾರಿಯಾಗಿ ಮಾತನಾಡುವವರನ್ನು ಬಂಧನ ಮಾಡಿ ಜೈಲಲ್ಲಿ ಕಳಿಸಲಿಕ್ಕೆ ಸಾಧ್ಯವಾಗಿದೆ.
ಕೇವಲ ಬೆರಳೆಣಿಕೆ ಇಬ್ಬರು ಮೂವರನ್ನು ಬಂಧನ ಮಾಡಿದ್ದಾರೆ. ದಿವಸಗಳ ಒಳಗೆ ಅವರು ಬೇಲ್ ತಕೊಂಡು ಹೊರಗೆ ಬಂದಿದ್ದಾರೆ ಮತ್ತು ಕೂಡ ರಾಜಾರೋಷವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಈ ಇದೇ ರೀತಿ ಮುಂದುವರಿದ್ರೆ ಈ ಸಮಾಜದ ಪರಿಸ್ಥಿತಿ ಏನಾಗಬಹುದು? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಡೆವಲಪ್ಮೆಂಟ್ಗಳಾಗ್ತಾ ಇಲ್ಲ, ಬಂಡವಾಳಶಾಹಿಗಳು ಬರ್ತಾ ಇಲ್ಲ ಅಂತ ಚರ್ಚೆಗಳಾಗ್ತಾ ಇದೆ. ಒಂದು ಕಡೆಯಲ್ಲಿ ಇಲ್ಲಿನ ಡಿ ಸಿ ಎಂ ರವರು ಹೇಳ್ತಾರೆ ಏಳು ಗಂಟೆ ಆಗುವಾಗ ಜಿಲ್ಲೆ ಬಂದಾಗ್ತದೆ, ಆ ಜಿಲ್ಲೆಯನ್ನು ಅದಕ್ಕೆ ಬೇರೆನೇ ಒಂದು ಯೋಜನೆಯನ್ನು ಹಾಕಿ ಆ ಜಿಲ್ಲೆಯನ್ನು ಸರಿ ಮಾಡಬೇಕು. ಹೀಗೆ ಹೋದ್ರೆ ಏಳು ಗಂಟೆಗೆ ಅಲ್ಲ, ದಿನಪೂರ್ತಿ ಜಿಲ್ಲೆ ಬಂದಾಗುವಂತ ಒಂದು ಸಾಧ್ಯತೆ ಇದೆ. ಹಗಲು ಹೊತ್ತಲ್ಲಿ ಒಬ್ಬ ಅಮಾಯಕ ದುಡಿದು ತಿನ್ನುವಂತಹ ಶ್ರಮಜೀವಿ, ಯಾವ ಸಂಘಟನೆಗಳಲ್ಲಿಯೂ ಇಲ್ಲದಂತಹ ವ್ಯಕ್ತಿ, ಯಾವ ಏನು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಕೂಡ ಭಾಗವಹಿಸಿದಂತಹ ಒಬ್ಬ ವ್ಯಕ್ತಿ, ಅವನಷ್ಟಕ್ಕೆ ಅವನು ದುಡಿದು ತಿನ್ನುವಂತಹ, ಅವನ ಕುಟುಂಬವನ್ನು ಸಲಹುವಂತಹ, ಅವನ ಹೆಂಡತಿ ಮಕ್ಕಳು ತಂದೆ ತಾಯಿಯನ್ನು ಒಳಗೊಂಡಂತಹ ಒಂದು ಪುಟ್ಟ ಕುಟುಂಬದ ಜವಾಬ್ದಾರಿ ಹೊತ್ತುಕೊಂಡು ಕೆಲಸ ಮಾಡುವಂತಹ ಒಬ್ಬ ಶ್ರಮಜೀವಿ ಅಬ್ದುಲ್ ರಹಮಾನ್ ಅಂತ ಹೇಳುವಂತಹ ಈ ಒಂದು ಪಿಕಪ್ ಚಾಲಕನನ್ನು ಇವರು ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿಕೊಂಡು ಹತ್ತು ಹದಿನೈದು ಮಂದಿಯ ತಂಡ ಮಾಡಿಕೊಂಡು ಪೊದೆಯಲ್ಲಿ ಅವಿತು ಕುಳಿತು ಇಂತಹ ಜಾಗದಲ್ಲಿ ಅವನು ವಾಹನದಲ್ಲಿ ಬರ್ತಾನೆ ಅಂತ ಹೇಳುವಂತಹ ಮಾಹಿತಿಯನ್ನು ಪಡ್ಕೊಂಡು ಅದೊಂದು ಪ್ಲಾನಿಂಗ್ ಆಗಿ ಮಾಡಿದಂತಹ ಕೆಲಸ, ಪ್ಲಾನಿಂಗ್ ಆಗಿ ಮಾಡಿದಂತಹ ಕೆಲಸ. ಅಲ್ಲಿ ಹಿಂಬದಿಯಿಂದ ಹೋಗಿ ಕೊಚ್ಚಿಕೊಂಡು ಕೊಲೆ ಮಾಡ್ತಾರೆ ಭೀಕರವಾಗಿ. ಒಬ್ಬ ಮನುಷ್ಯನನ್ನು ಕೊಲ್ಲುವುದರಲ್ಲಿ ಅತ್ಯಂತ ಭೀಕರವಾಗಿ ಕೊಚ್ಚಿ ಆ ವ್ಯಕ್ತಿಯನ್ನು ಕೊಲೆ ಮಾಡ್ತಾರೆ. ಒಟ್ಟಿಗೆ ಇನ್ನೊಬ್ಬ ಕಲಂದರ್ ಶಾಫಿ ಅಂತ ಹೇಳುವಂತ ವಾಹನದಲ್ಲಿ ಇದ್ದವನನ್ನು ಕೂಡ ಅದೇ ರೀತಿಯಾಗಿ ಬಡಿತಾರೆ, ತಲವಾರಲ್ಲಿ ಹೊಡಿತಾರೆ. ಆದ್ರೆ ಆ ವ್ಯಕ್ತಿ ಏನೋ ಜೀವಬಲದಿಂದ ಆಯುಷ್ಯ ಗಟ್ಟಿ ಇದ್ದ ಕಾರಣ ತಪ್ಪಿಸಿಕೊಂಡು ಎಲ್ಲೋ ಹೋಗಿ ಪೊದೆಯಲ್ಲಿ ಕೂತ್ಕೊಳ್ತಾರೆ. ಆದ್ರೂ ತುಂಬಾ ಹೊತ್ತು ಈ ಏನು ಈ ಕಿರಾತಕರಿದ್ದಾರೆ, ಈ ಕೊಲೆಗಡುಕರಿದ್ದಾರೆ, ಈ ಸಂಘ ಪರಿವಾರ ಬಜರಂಗ ದಳದ ಕಾರ್ಯಕರ್ತರಿದ್ದಾರೆ, ತುಂಬಾ ಹೊತ್ತು ಅಲ್ಲಿ ಎಲ್ಲ ಅವನನ್ನು ಹುಡುಕಾಡಿದ್ದಾನೆ. ಎಲ್ಲಿಯೂ ಸಿಗದ ಕಾರಣ ಮತ್ತೆ ಅವರು ವಾಪಸ್ ಹೋದ್ದು. ಒಂದು ವೇಳೆ ಆತ ಸಿಕ್ ಸಿಗ್ತಾ ಇದ್ರೆ ಅಲ್ಲಿ ಎರಡು ಹೆಣಗಳು ಬೀಳ್ತಾ ಇತ್ತು. ಈ ಕಲಂದರ್ ಶಾಫಿ ಕೂಡ ಇವತ್ತು ಗಂಭೀರ ಗಾಯಗೊಂಡು ಆಸ್ಪತ್ರೆಯ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಜೀವನ್ಮರಣ ಹೋರಾಟ ಮಾಡ್ತಾ ಇದ್ದಾರೆ. ಅಂದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಇದು ಎಲ್ಲಿಗೆ ಹೋಗ್ತಾ ಇದೆ? ಇಲ್ಲಿ ಪ್ರಚೋದನಕಾರಿಯಾದಂತಹ ಸ್ಟೇಟಸ್ಗಳನ್ನು, ಘೋಷಣೆಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಯಾವ ಸಂಘಟನೆಯಲ್ಲಿ ಯಾವ ಪಕ್ಷದಲ್ಲಿಯೂ ಗುರುತಿಸಿಕೊಳ್ಳದಂತಹ ಒಬ್ಬ ಅಮಾಯಕನನ್ನು ಅವರು ಕೊಲ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಜನಸಾಮಾನ್ಯರ ಪರಿಸ್ಥಿತಿ ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ? ಅಂದ್ರೆ ಇವರಿಗೆ ಬೇಕಾದದ್ದು ಒಬ್ಬ ಮುಸಲ್ಮಾನ, ಒಬ್ಬ ಮುಸಲ್ಮಾನನನ್ನು ಇವರಿಗೆ ಕೊಲ್ಬೇಕು. ಅಂದ್ರೆ ಇಲ್ಲಿ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ ಇಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳುವಂಥದ್ದು ಮತ್ತು ಮತ್ತು ಸಾಬೀತಾಗ್ತಾ ಇದೆ.
ಇಲ್ಲಿ ಏನಾದರೂ ಕೊಲೆಗಳಾಗುವಾಗ, ಏನಾದರೂ ಘಟನೆ ಆಗುವಾಗ ಹೋಮ್ ಮಿನಿಸ್ಟರ್ ಬರ್ತಾರೆ, ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಮಿಷನರ್ ಆಫೀಸಲ್ಲಿ ಒಂದು ಮೀಟಿಂಗ್ ಮಾಡ್ತಾರೆ, ಪತ್ರಿಕಾಗೋಷ್ಠಿ ಕರೀತಾರೆ, ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಹೇಳ್ತಾರೆ. ಆಂಟಿ ಕಮ್ಯುನಲ್ ವಿಂಗ್ ಅಂತ ಹೇಳಿದ್ರು, ಆಂಟಿ ಕಮ್ಯುನಲ್ ಫೋರ್ಸ್ ಅಂತ ಹೇಳಿದ್ರು. ಎಲ್ಲಿದೆ ಆಂಟಿ ಕಮ್ಯುನಲ್ ವಿಂಗ್? ಎಲ್ಲಿದೆ anti force, anti communal force? ಒಂದೊಂದು ಹೆಣ ಬೀಳುವಾಗ ಇವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟು ಹೋಗುವಂತಹ ಇಂತಹ ಗೃಹ ಗೃಹ ಸಚಿವರು. ಅದೇ ರೀತಿ ಇಲ್ಲಿ ಇವತ್ತು ಏನಾಗಿದೆ, ಇದು ಈ ಸರ್ಕಾರದ ಸಂಪೂರ್ಣವಾದಂಥ ವೈಫಲ್ಯ. ದಕ್ಷಿಣ ಕನ್ನಡ ಜಿಲ್ಲೆಯ ಮುಸಲ್ಮಾನರ ಆ ಜೀವಕ್ಕೆ, ಮುಸ್ಲಿಂ ಯುವಕರ ಜೀವಕ್ಕೆ ಬೆಲೆ ನೀಡದಂತಹ, ಮುಸ್ಲಿಂ ಜೀವ ಯುವಕರ ಜೀವದೊಂದಿಗೆ ರಾಜಕೀಯ ಮಾಡುವಂತಹ ಇಲ್ಲಿನ congress ಮತ್ತು bjp ಸರ್ಕಾರ ಪಕ್ಷಗಳು ಇಲ್ಲಿ ಮುಸಲ್ಮಾನರನ್ನು ಬಲಿಪಶು ಮಾಡ್ತಾ ಇದೆ. ಕೇವಲ ಸ್ಟೇಟ್ಮೆಂಟ್ಗಳು ಕೊಟ್ಟು ಹೋಗ್ತಾ ಇದೆ. ಒಂದು ವೇಳೆ ಇವತ್ತು ನಾವು ಕೇಳಿದ್ದೇವೆ, ತುಂಬಾ ತುಂಬ ಮಂದಿ ಸ್ಟೇಟ್ಮೆಂಟ್ಗಳು ಹಾಕುವಾಗ, ಭಾಷಣ ಮಾಡುವಾಗ ಯಾಕೆ ಇವರನ್ನು ಬಂಧನ ಮಾಡ್ತಾ ಇಲ್ಲ ನೀವು? ಬಂಧನ ಮಾಡಲಿಕ್ಕೆ ಇವಾಗ ಕಾನೂನಿನಲ್ಲಿ ಅವಕಾಶ ಇಲ್ಲ. ಇಂತಹ ಪ್ರಚೋದನಕಾರಿಯಾಗಿ ಇಂತಹ ಘಟನೆಗಳು ನಡೆಯುವಾಗ ಇದರ ಬಗ್ಗೆ ಇಷ್ಟೊಂದು ತೀಕ್ಷ್ಣವಾದಂತಹ ರೀತಿಯಲ್ಲಿ ಸಮಾಜದಲ್ಲಿ ಗಲಭೆ ಸೃಷ್ಟಿಸುವಂತಹ ರೀತಿಯಲ್ಲಿ ಬಂಧನ ಮಾಡಲಿಕ್ಕೆ ಇವರಿಗೆ ಸಾಧ್ಯವಿಲ್ಲ ಅಂತ ಹೇಳಿದ್ರೆ ಅದು ಇಲ್ಲಿನ ಕಾನೂನಿನಲ್ಲಿ ಇಲ್ಲ ಅಂತ ಹೇಳುವಂತಹ ಮಾತನ್ನು ಇವತ್ತು ಹೇಳ್ತಾ ಇದ್ದಾರೆ. ಯಾರ್ದೋ ಕಿವಿಯ ಮೇಲೆ ಹೂವಿಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅದೇ ವೇಳೆ ಒಬ್ಬ ಮುಸಲ್ಮಾನ ಒಬ್ಬ ಮುಸಲ್ಮಾನ ಸಮುದಾಯಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ ಏನಾದರೂ ಒಂದು ಸ್ಟೇಟಸ್ ಹಾಕಿದ್ರೆ ಅಥವಾ ಎಲ್ಲಿಯಾದರೂ ವಿದೇಶದಲ್ಲಿ ಕೂತ್ಕೊಂಡ ಕೆಲಸ ಮಾಡಲಿಕ್ಕೆ ವಿದೇಶದಲ್ಲಿ ಇರುವಂಥ ಸಂದರ್ಭದಲ್ಲಿ ಒಂದು ಸ್ಟೇಟಸ್ ಅಥವಾ ಒಂದು ಪ್ರತಿಕ್ರಿಯೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ ಆತನ ಮೇಲೆ ಇಲ್ಲಿ ಭಯೋತ್ಪಾದಕನನ್ನು ಬಂಧಿಸುವುದಕ್ಕಿಂತಲೂ ಹೆಚ್ಚಿನ ಏನು ಫೋರ್ಸ್ ಹಾಕಿಕೊಂಡು ಏರ್ಪೋರ್ಟ್ಗೆ ಹೋಗಿ ಬಂಧನ ಮಾಡಿಕೊಂಡು ಕರ್ ಕರ್ಕೊಂಡು ಬಂದು ಅವರನ್ನು ಹದಿನೈದು ಇಪ್ಪತ್ತು ದಿವಸ ಜೈಲಲ್ಲಿ ಹಾಕ್ಲಿಕ್ಕೆ ಇಲ್ಲಿನ ಕಾನೂನಿನಲ್ಲಿ ಅವಕಾಶ ಇದೆ. ಸಂಘ ಪರಿವಾರ ಏನೇ ಮಾಡಿದರೂ ಕೂಡ ಅದರ ವಿರುದ್ಧ ಕಾ ಪ್ರತಿಕ್ರಿಯೆ ಕೊಡಲಿಕ್ಕೆ ಇಲ್ಲಿ ಕಾನೂನಿನಲ್ಲಿ ಅವಕಾಶ ಇಲ್ಲ. ಇವರೇ ನಾಟಕ ಮಾಡ್ತಾ ಇದ್ದಾರಾ? ಇಲ್ಲಿ ಆಡಳಿತ ನಡೆಸ್ತಾ ಇದ್ದಾರಾ? ಲಾ ಅಂಡ್ ಆರ್ಡರ್ ಅನ್ನು ನಿಭಾಯಿಸ್ತಾ ಇದ್ದಾರಾ? ಇಲ್ಲ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಮೊನ್ನೆ ಇಷ್ಟೆಲ್ಲ ಘಟನೆ ಆಗುವಾಗ ಶರಣ್ ಪಂಪೇಲ್ನನ್ನು ಬಂಧನ ಮಾಡಿದ್ದಾರೆ. ಶರಣ್ ಪಂಪೇಲ್ನನ್ನು ಬಂಧನ ಮಾಡಿದ ಕಾರಣ ಯಾವುದು? ಬಂದ್ಗೆ ಕರೆ ಕೊಟ್ಟಿದ್ದಾರೆ ಅಂತ ಹೇಳುವಂತ ಕಾರಣದಿಂದ ಅವರನ್ನು ಬಂಧನ ಮಾಡಿದ್ದಾರೆ. ಇಲ್ಲಿ ಗಲಾಟೆಗಳಾಗ್ತಾ ಇದೆ, ಜನರು ಆಕ್ರೋಶಗೊಳ್ತಾ ಇದ್ದಾರೆ. ಇಂಥ ಒಂದು ಕೊಲೆಯಾದ ಬಳಿಕ ಇಡೀ ಜಿಲ್ಲೆಯಲ್ಲಿ ಏನು ಆಕ್ರೋಶದ ಪ್ರತಿರೋಧ ಹೇಳ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅವರ ಆಕ್ರೋಶವನ್ನು ತಣಿಸಲಿಕ್ಕೆ ಬೇಕಾಗಿ ನಾಟಕ ಮಾಡಲಿಕ್ಕೆ ಅವರನ್ನು ಬಂಧನ ಮಾಡಿದ್ದ. ಗಂಟೆಗಳ ಕಾಲ ಇವರಿಗೆ ನ್ಯಾಯಾಧೀಶರು ಜಾಮೀನು ಕೊಡ್ತಾರೆ ಅಂತ ಆದ್ರೆ ಈ ಯಾವ ಸೆಕ್ಷನ್ ಅಡಿಯಲ್ಲಿ ಇವರನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಿವರು? ಅಷ್ಟು ದುರ್ಬಲ ಸೆಕ್ಷನ್ ಮಾಡಿ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ನಿಮ್ಮನ್ನು ಬಂಧನ ಮಾಡ್ತೇವೆ, ನೀವು ನಕ್ಕಂತೆ ಮಾಡಿ ನಾವು ಅತ್ತಂತೆ ಮಾಡ್ತೇವೆ ಅಂತ ಹೇಳುವ ನಾಟಕ ಮಾಡ್ತಾ ಇದ್ದಾರೆ ಪೊಲೀಸರು. ಅಷ್ಟು ಇವರಿಗೆ ಭಯನ ಇವರನ್ನು ಬಂಧನ ಮಾಡಿ ಜೈಲಿಗೆ ಕಳಿಸಲಿಕ್ಕೆ?
ಆಯ್ತು, ಇಲ್ಲಿ ಬಂಧನ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಯಾವುದು ಕದ್ರಿ ಪೊಲೀಸ್ ಸ್ಟೇಷನ್ಗೆ. ಆ ಪೊಲೀಸ್ ಸ್ಟೇ ಅವ್ರು ಹೇಳುವಾಗ ಕೇಳುವುದೇನು ಅಂತ ಹೇಳಿದ್ರೆ, ಪೊಲೀಸರು ಕದ್ರಿ ಸ್ಟೇಷನ್ ಅಲ್ಲಿ ತುಂಬಾ ನಾಯಕರು ಬಂದು ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಯಾಕೆ ಇವರಿಗೆ ಇವರ ಬಂದೂಕಿನಲ್ಲಿ ಗುಂಡಿರ್ಲಿಲ್ವಾ ನಾಯಕರು ಬರುವಾಗ ಅವರನ್ನು ಓಡಿಸ್ಲಿಕ್ಕೆ? ಅಥವಾ ಇವರ ಕೈಯಲ್ಲಿ ಲಾಠಿ ಇರ್ಲಿಲ್ವಾ? ಯಾರಾದ್ರೂ ಮುಸಲ್ಮಾನರು ಪ್ರತಿಭಟನೆ ಮಾಡುವುದಾದ್ರೆ ಇಡೀ ಲಾಠಿ ಚಾರ್ಜ್ ಮಾಡಿ ತಲೆಬುರುಡೆ ಹೊಡೆಯುವ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡ್ತಾರಲ್ಲ. ಯಾಕೆ ಸಂಘ ಪರಿವಾರದವರು ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ bjp ನಾಯಕರು ಯಾಕೆ ಮುತ್ತಿಗೆ ಹಾಕುದು? ಅಲ್ಲಿನ ಪೊಲೀಸ್ ಸ್ಟೇಷನ್ ಅಲ್ಲಿರುವಂತಹ ಸಿ ಸಿ ಕ್ಯಾಮರಾವನ್ನು ಚೆಕ್ ಮಾಡಬೇಕು, ಒಬ್ಬೊಬ್ಬರನ್ನು ಅರೆಸ್ಟ್ ಮಾಡಬೇಕು. ಪೊಲೀಸರಿಗೆ ಅವರಷ್ಟಕ್ಕೆ ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ರೆ ಸಂಘ ಪರಿವಾರ bjp ಯ ಶಾಸಕ ಇರ್ಬೋದು, ಎಂ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಕಾನೂನಿಗಿಂತ ಮೀರಿ ಕೆಲಸ ಮಾಡುವುದಾದರೆ ಅವರನ್ನು ಬಂಧನ ಮಾಡಿ ಒಳಗೆ ಹಾಕಲಿಕ್ಕೆ ಈ ದೇಶದ ಕಾನೂನಿನಲ್ಲಿ ಅವಕಾಶ ಇದೆ. ಯಾಕೆ ಮಂಗಳೂರಿನ ಪೊಲೀಸರು, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಅದನ್ನು ಉಪಯೋಗಿಸಿಕೊಳ್ಳುತ್ತಾ ಇಲ್ಲ? ಯಾಕೆ ಇಲ್ಲಿ ಮೃದು ಧೋರಣೆ ಅನುಸರಿಸ್ತಾ ಇದೆ? ಇವತ್ತು ಮುಸ್ಲಿಂ ಸಮುದಾಯ ಪ್ರಶ್ನೆ ಮಾಡ್ತಾ ಇದೆ, ನಮಗೆ ಇಲ್ಲಿ ಬದುಕುವಂತ ಹಕ್ಕಿಲ್ವಾ ಅಂತ ಕೇಳ್ತಾ ಇದೆ. congress ಸಿನ ಲೀಡರ್ಗಳಲ್ಲಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಪೊಲೀಸ್ ಅಧಿಕಾರಿಗಳಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನು ಸ್ವ ಸರ್ಕಾರ ಇಲ್ಲಿ ಜೀವಂತ ಇದೆಯಾ? ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ನಮಗೆ ಹೇಳಲಿಕ್ಕೆ ಇರುವುದೇನು ಅಂತ ಹೇಳಿದ್ರೆ, ಇಲ್ಲ ಕಾನೂನು ಸುವ್ಯವಸ್ಥೆಯನ್ನು ಸರಿಪಡಿಸುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳ ಬದಲಾವಣೆ ಆಗಬೇಕು. ಅದರೊಂದಿಗೆ ಈ ಒಂದು ತನಿಖೆಯನ್ನು ಉನ್ನತ ಮಟ್ಟದ ಒಂದು ಸಿಟ್ ಸಮಿತಿಯನ್ನು ರಚಿಸಿಕೊಂಡು ಒಂದು ಪ್ರೊಬೇಷನರಿ I P S ಅಧಿಕಾರಿಯ ನೇತೃತ್ವದ ಒಂದು ತಂಡದಲ್ಲಿ ಈ ಇದನ್ನು ತನಿಖೆ ಮಾಡಿ ಮಾಡಬೇಕು. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವೆಲ್ಲ ಇಂತಹ ಸಂಘಟಿತ ಅಪರಾಧಗಳು ಈ ಹಿಂದೆಯೂ ಕೂಡ ಸಂಘ ಪರಿವಾರದವರು ವೆಲ್ ಪ್ಲಾನ್ಡ್ ಆಗಿ ಮಾಡಿದ್ದಾರೆ, ಅದೆಲ್ಲವನ್ನೂ ಕೂಡ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳುವಂಥ ಒಂದು ಬೇಡಿಕೆಯನ್ನು ನಾವು ಈ ಸಂದರ್ಭದಲ್ಲಿ ಇಡ್ತಾ ಇದ್ದೇವೆ.
ಎಲ್ಲರಿಗೂ ಗೊತ್ತಿರುವಂತೆ ಕಳೆದ ಅಶ್ರಫ್ ವಯನಾಡು ಕೊಲೆ ನಡೆಯಿತು. ಅದರ ಹಿಂದೆ ಅದಕ್ಕಿಂತ ಎರಡು ದಿನಗಳ ಮುಂಚೆ ಒಂದು ವಾರಗಳ ನಡುವಲ್ಲಿ ಪ್ರಭಾಕರ್ ಭಟ್, ಅದೇ ರೀತಿ ನರಸಿಂಹ ಮಾಣಿ, ಅದೇ ರೀತಿ ಚಕ್ರವರ್ತಿ ಸೂಲಿಬೇಲೆ ಅವರ ಪ್ರಚೋದನೆಯಿಂದ ಒಂದು ಕೊಲೆ, ಸುಮಾರು ಮೂವತ್ತೈದು ಮಂದಿ ಸೇರಿಕೊಂಡು ಅಶ್ರಫ್ನ ಕೊಲೆ ನಡೆಯುತ್ತದೆ. ಆ ಸಂದರ್ಭದಲ್ಲಿ ಮುಸಲ್ಮಾನರು ಬಂದಿಗೆ ಕರೆ ಕೊಡಲಿಲ್ಲ, ಇಲ್ಲಿ ಯಾವುದೇ ಒಂದು ದಾಳಿಗಳನ್ನು ನಡೆಸಲಿಲ್ಲ, ಪ್ರತಿಕಾರ ಪ್ರತಿರೋಧ ಅಂತೇಳಿ ಬರಲಿಲ್ಲ. ಆ ನಂತರ ಇಲ್ಲಿ ಒಂದು ಗ್ಯಾಂಗ್ ವಾರ್ನ ವಿಚಾರದಲ್ಲಿ ಕೀರ್ತಿ ಮತ್ತು ಫಾಜಿಲ್ ಕೊಲೆಯ ಆರೋಪಿ ರೌಡಿ ಶೀಟರ್ ಆದಂತಹ ಸುಹಾಸ್ ಶೆಟ್ಟಿಯ ಕೊಲೆ ಆಗ್ತದೆ. ಆ ಕೊಲೆಯ ನಂತರ ಇಲ್ಲಿ ಸಂಘ ಪರಿವಾರ, bjp ಎಲ್ಲರೂ ಸೇರಿಕೊಂಡು ಇಲ್ಲಿ ಶರಣ್ ಪಂಪೆಲ್ ಬಂದ್ಗೆ ಕರೆ ಕೊಟ್ಟ ನಂತರ ಸುಮಾರು ಎಂಟು ಕಡೆಗಳಲ್ಲಿ ಸ್ಟ್ಯಾಬಿಂಗ್ ನಡೀತದೆ, ದಾಳಿಗಳು ನಡೀತದೆ.
ಆ ನಂತರ ಅದರ ಮುಂದುವರಿದ ಭಾಗವಾಗಿ ನಿರಂತರವಾಗಿ bjp ಯ ಎಂ ಎಲ್ ಎಗಳು ಅಥವಾ ಸಂಘ ಪರಿವಾರದ ನಾಯಕರುಗಳು ಶ್ರೀಕಾಂತ್ ಶೆಟ್ಟಿ ಅಂತವರು, ಮೆಂಡನ್ ಅಂತವರು ಇಲ್ಲಿ ಪ್ರಚೋದನೆಗೆ ಕರೆ ನೀಡ್ತಾರೆ. ಭರತ್ ಶೆಟ್ಟಿ ಅಂತ, ಭರತ್ ಕುಮ್ಡೇಲ್ನಂತವರು ನಾವು ಪ್ರತೀಕಾರ ಮಾಡಿಯೇ ಮಾಡ್ತೇವೆ, ನಾವು ನೀವು ನಿರ್ಧರಿಸಿದ ರೀತಿಯಲ್ಲಿ ನೀವು ನಿರ್ಧರಿಸಿದ ಸಮಯದಲ್ಲಿ ನಾವು ಪ್ರತೀಕಾರ ಮಾಡ್ತೇವೆ ಅಂತ ಹೇಳಿ ಓಪನ್ ಆಗಿ ಅನುಮತಿ ಇಲ್ಲದಂತಹ ಬಜಪೆ ಚಲೋವನ್ನು ನಡೆಸಿ ಅಲ್ಲಿ ಕರೆಯನ್ನು ನೀಡ್ತಾರೆ. ಆ ನಂತರ ಇಲ್ಲಿ ಹಲವು ಕಡೆಗಳಲ್ಲಿ ಹಲವು ಸಂದರ್ಭಗಳಲ್ಲಿ ವಿವಿಧ ರೀತಿಯಲ್ಲಿ ದಾಳಿಗೆ ನಡೆಸುವಂತಹ ಪ್ರಕ್ರಿಯೆಗಳು ನಡೆದಿದೆ. ನಾವೇ ಇಲ್ಲಿ ಹೋಗಿ ಪೊಲೀಸ್ ಇಲಾಖೆಗೆ I G ಅವರೊಂದಿಗೂ ಕೂಡ ನಾವು ಮುಕ್ತವಾಗಿ ಹೇಳಿದ್ದೇವೆ, ಈ ರೀತಿ ನಡೆಯುತ್ತಾ ಇದೆ, ಇಂತಹ ಜನಗಳು ಇಂತಹ ರೀತಿಯಲ್ಲಿ ಬಂದು ದಾಳಿ ನಡೆಸುವಂತಹ ಹುನ್ನಾರವನ್ನು ನಡೆಸ್ತಾ ಇದ್ದಾರೆ, ಪ್ರಚೋದನೆ ನಡೆಸ್ತಾ ಇದ್ದಾರೆ ಅಂತೇಳಿ. ಆದರೂ ಕೂಡ ಎಲ್ಲಿಯೂ ಕೂಡ ಇವರನ್ನ ಬಂಧಿಸುವಂತಹದ್ದು, ಈ ಪ್ರಚೋದನೆ ಮಾಡಿದವರನ್ನ ಬಂಧಿಸುವಂತಹದ್ದು, ಚಲೋ ನಡೆಸಿದವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಂಡು ಬಂಧಿಸುವಂತಹದ್ದು, ಯಾವುದೇ ಒಂದು ಪ್ರಕ್ರಿಯೆಗಳಿಗೆ ಪೊಲೀಸ್ ಇಲಾಖೆ ಆಗಲಿ ಸರ್ಕಾರ ಆಗಲಿ ಕೈ ಹಾಕೋದಿಲ್ಲ. ಪರಮೇಶ್ವರ್ ಬಂದ್ರು, ಇಲ್ಲಿಯ ಉಸ್ತುವಾರಿಗಳು ಬಂದ್ರು, ಆ ನಂತರ ಇಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾನೂನಿನ ನಿಯಂತ್ರಣ ಆಗ್ಬೋದು ಇಲ್ಲಿ ಅಂತ ನಾವು ನೋಡಿಕೊಂಡ್ವಿ. ಆದ್ರೂ ಕೂಡ ಇಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದವರನ್ನ ಬಂಧಿಸುವಂತಹ ಗೋಜಿಗೆನೆ ಇಲ್ಲಿ ಸರ್ಕಾರ ಹೋಗುದಿಲ್ಲ. ಇದನ್ನ ಆ, ಯಾವ ರೀತಿಯಲ್ಲಿ ತೆಗೆದುಕೊಳ್ಬೇಕಿತ್ತು ಆ ರೀತಿಯಲ್ಲಿ ಸರ್ಕಾರ ತೆಗೆದುಕೊಳ್ಳುವುದಿಲ್ಲ, ಪೊಲೀಸ್ ಇಲಾಖೆ ತೆಗೆದುಕೊಳ್ಳುವುದಿಲ್ಲ. ನಾವು I G ಹತ್ರ ಭೇಟಿ ಮಾಡಿ ಐ ಜಿಯಲ್ಲಿ ಮುಕ್ತವಾಗಿ ಹೇಳಿದೆವು. ಏನಂತ ಹೇಳಿದ್ರೆ, ಈ ಒಂದು ಎಸ್ ಪಿ ವ್ಯಾಪ್ತಿಯಲ್ಲಿ ಕಮಿಷನರ್ ವ್ಯಾಪ್ತಿಯ ರೀತಿಯಲ್ಲಿ ಶಕ್ತವಾಗಿ ನಿಯಂತ್ರಣ ಆಗ್ತಾ ಇಲ್ಲ, ನಾಕಬಂದಿ ಆಗ್ತಾ ಇಲ್ಲ, ಹಲವಾರು ಕೊಲೆಗಳು ನಡೆದಂತಹ ಪ್ರದೇಶವಾಗಿದೆ ಈ ಬೀಸುರೋಡು ಕೈಕಂಬ ಮತ್ತು ಪೊಳಲಿ ದ್ವಾರದ ನಡುವಿನ ಪ್ರದೇಶ. ಇಲ್ಲಿ ಇದು ವಿಚಾರವಾಗಿ ಪ್ರತ್ಯೇಕವಾಗಿ ನೋಡ್ಕೊಳ್ಬೇಕು, ಯಾವುದೇ ನಾಕಬಂದಿಯನ್ನು ಹಾಕುವುದಿಲ್ಲ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಈ ಕೊಲೆ ನಡೆದಂತಹ ಸಂದರ್ಭದಲ್ಲಿ, ರಹೀಮನ ಕೊಲೆ ನಡೆದಂತಹ ಸಂದರ್ಭದಲ್ಲಿ ನಾನು ಮೈಸೂರಿನಿಂದ ಪ್ರಯಾಣ ಬೆಳೆಸ್ತಾ ಇದ್ದೇನೆ ಮಂಗಳೂರಿಗೆ. ಒಂದೇ ಒಂದು ಕಡೆಗಳಲ್ಲಿ ಪೊಲೀಸ್ ಗಾಡಿಯನ್ನು ಚೆಕ್ ಮಾಡಲಿಲ್ಲ, ವಾಹನಗಳನ್ನು ನಿಲ್ಲಿಸಲಿಲ್ಲ, ನಾಕಬಂದಿ ಮಾಡಲಿಲ್ಲ ಆ ದಿನವೂ ಕೂಡ. ಅಂದ್ರೆ ಇಲ್ಲಿ ಏನ್ ನಡೆಸ್ತಾ ಇದೆ, ಇಲ್ಲಿ ಇದೇ ರೀತಿ ಇರಬೇಕು, ಈ ರೀತಿ ಇದ್ರೇನೆ bjp ಅವರಿಗೆ ಇಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಆಗುದು, ಇಲ್ಲಿ ಅವರ ಅಧಿಕಾರವನ್ನ ನಿರಂತರವಾಗಿ ಎಂ ಪಿ ಎಂ ಎಲ್ ಎಗಳಿಗೆ ಗೆಲ್ಲಿಕ್ಕೆ ಆಗುದು, ಇದಕ್ಕೆ ಬೇಕಾದಂತಹ ರೂಟ್ ಅನ್ನು ಇಲ್ಲಿ ಪೊಲೀಸ್ ಇಲಾಖೆ ಮಾಡಿಕೊಡ್ತಾ ಇದೆಯಾ? ಈ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು. ಇಲ್ಲಿ ಒಬ್ಬ ಎಸ್ ಪಿ ಇದ್ದಾರೆ, ಇವರು ನಿಜವಾಗಿಯೂ ಕೂಡ ಅವರಿಗೆ ಅವರಿಂತ ಜವಾಬ್ದಾರಿಯನ್ನ ನಿಭಾಯಿಸುವುದರಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ ಅನ್ನೋದರ ಕುರಿತು ನಮಗೆ ಸಂಶಯ ಇದೆ. ಅಷ್ಟಕ್ಕೂ ಕೂಡ ಬೇಜವಾಬ್ದಾರಿತನವನ್ನ ಜಿಲ್ಲೆ ಎಸ್ ಪಿ ತೋರಿಸಿದ್ದಾರೆ. ಐ ಜಿಯಲ್ಲಿ ಹೋಗಿ ಮಾತಾಡಿದ ನಂತರ.